ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ TV Vikrama. Vikrama ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Jessel dsouza. ನೀವು ಇಲ್ಲಿ ತನಕ TV ವಿಕ್ರಮವನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. 2017ರಲ್ಲಿ ಕತಾರನ್ನ UAE, Saudi Arabia, Bahrain ಮತ್ತು ಈಜಿಪ್ಟ್ನಲ್ಲಿ ಬಾಯ್ಕಾಟ್ ಮಾಡಕ್ಕೆ ಶುರು ಮಾಡ್ತಾರೆ. ಕತಾರ್ ಅಲ್ ಜಜೀರಾವನ್ನ ನಡೆಸುತ್ತೆ, ಇಸ್ಲಾಮಿಕ್ ಗ್ರೂಪ್ಗಳಿಗೆ ಸಪೋರ್ಟ್ ಮಾಡುತ್ತೆ, ಭಾರತದ ವಿಷಯಗಳಲ್ಲಿ ಮೂಗು ತೂರಿಸುತ್ತೆ, ನುಪುರ್ ಶರ್ಮಳಿಗೆ ಬೆದರಿಕೆ ಹಾಕುತ್ತೆ. ಈ ಕಾರಣಕ್ಕಾಗಿಯೇ ಮುಸ್ಲಿಂ ರಾಷ್ಟ್ರಗಳು ಕೂಡ ಕತಾರ್ನನ್ನ ದೂರ ಇಡುತ್ತೆ. 2021ರಲ್ಲಿ UAE ಹಾಗೂ ಕತಾರ್ ನಡುವೆ ಎಂಬೆಸಿ ರಿಲೇಷನ್ ಶುರುವಾಯಿತು. ಅಲ್ಲಿವರೆಗೂ ಯಾವುದೇ ತರದ ವಹಿವಾಟುಗಳು ಈ ಎರಡು ದೇಶದ ನಡುವೆ ಇರಲಿಲ್ಲ. ಕತಾರ್ ಎಷ್ಟು ಖತರ್ನಾಕ್ ಅಂದ್ರೆ aljazeera ಮಾಧ್ಯಮವನ್ನ ಕತಾರ್ ಫ್ಯಾಮಿಲಿ ಅಂತಾನೆ ಕರೆಯಲಾಗುತ್ತೆ. hamas ನ ಹೆಡ್ ಆಫೀಸ್ ಇರೋದೇ ಕತಾರ್ನಲ್ಲಿ. ಇತ್ತ taliban ಗಳ ಜೊತೆ ಕೂಡ ಕತಾರ್ ಡೀಲ್ ಮಾಡ್ಕೊಳ್ಳುತ್ತೆ. iran ಜೊತೆ ಚೆನ್ನಾಗಿರುವ ಒಂದೇ ಒಂದು arab ರಾಷ್ಟ್ರ ಅಂದ್ರೆ ಅದು ಕತಾರ್. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಇಸ್ಲಾಮಿಕ್ ಟೆರರಿಸ್ಟ್ಗೆ ಫಂಡಿಂಗ್ ಮಾಡ್ತಾ ಇರೋದು ಕತಾರ್. ಯಾವುದೇ ಇಸ್ಲಾಮಿಕ್ ಕಲಹಗಳು ನಡೆದ್ರೂ ಅಲ್ಲಿ ಕತಾರ್ನ ಕೈವಾಡ ಇದ್ದೇ ಇರುತ್ತೆ. ನುಪುರ್ ಶರ್ಮರ ವಿಷಯದಲ್ಲಿ ಕೂಡ ಕತಾರ್ ಭಾರತಕ್ಕೆ ವಾರ್ನಿಂಗ್ ಮಾಡಿದ್ದು ದೊಡ್ಡ ವಿಷಯ ಆಗಿತ್ತು. ಆದ್ರೆ ಕಟ್ಟರ್ ಮುಸ್ಲಿಂ ರಾಷ್ಟ್ರ dubai ಏನು ಮಾಡದೆ ಸುಮ್ನೆ ಇತ್ತು. ಅಷ್ಟೇ ಯಾಕೆ, ಶತ್ರು ರಾಷ್ಟ್ರ ಪಾಕಿಸ್ತಾನವೇ ಬಾಯಿ ಮುಚ್ಕೊಂಡಿತ್ತು. ಆದ್ರೆ ಕತಾರ್ ಆಕೆಯನ್ನ BJPಯಿಂದ ತೆಗೆದು ಹಾಕಿ ಅಂತ ಭಾರತವನ್ನ ಒಪ್ಪಿಸಿತ್ತು. nupursharma ವಿರುದ್ಧ ಸರ್ಕಾರ ಕ್ರಮ ಕೈ ತಕೊಳ್ಳೇಬೇಕಾಯ್ತು. ಕತಾರ್ ಕೇವಲ gas ಅನ್ನ export ಮಾಡುತ್ತೆ, ಅದನ್ ಬಿಟ್ರೆ ಅವ್ರ ಹತ್ರ export ಮಾಡುವಂತದ್ದು ಏನೂ ಇಲ್ಲ. ಕಟಾರ್ನಿಂದ gas ಅನ್ನ ಕೊಂಡುಕೊಳ್ಳೋಕೆ ಬೆರಳೆಣಿಕೆಯ ದೇಶಗಳಷ್ಟೇ ಮುಂದೆ ಬರುತ್ತೆ. ಅದರಲ್ಲಿ ಒಂದು china, ಮತ್ತೊಂದು bharat. 2022ರಲ್ಲಿ nupursharma ಘಟನೆ ನಡೆಯುತ್ತೆ. ಅದೇ 2022ರಲ್ಲಿ ನಮ್ಮ 8 ಜನ ನೌಕಾ ಅಧಿಕಾರಿಗಳನ್ನ ಜೈಲಿಗೆ ಹಾಕಿದ್ರು. ಈಗ ಅವರನ್ನ ಬಿಟ್ಟು ಕಳಿಸಿದ್ದಾರೆ. ಹೀಗೆ ಬಿಟ್ಕೊಡೋದಕ್ಕೆ ಒಂದು ಪ್ರಮುಖ ಕಾರಣ ಕೂಡ ಇದೆ. ಯಾರೋ ಹೇಳ್ದಂಗೆ sharukhkhan ಹೋಗಿ ಕೇಳಿದಕ್ಕೆ ಕತಾರ್ ಅವರನ್ನ ಬಿಟ್ಟಿಲ್ಲ. ಕಟಾರ್ಗೆ ಭಾರತದ ಜೊತೆ $78 ಬಿಲಿಯನ್ gasdeal ಮಾಡ್ಬೇಕಿತ್ತು. ಮೊದಲು bharat ಈ ಡೀಲ್ಗೆ ಇಂಟ್ರೆಸ್ಟ್ ತೋರಿಸಿರ್ಲಿಲ್ಲ. ಆದ್ರೆ ಅನಿವಾರ್ಯವಾಗಿ ಆ ಡೀಲಿಗೆ ಒಪ್ಪಿಕೊಳ್ಬೇಕಾಯ್ತು ಅನ್ನೋದು ಸುದ್ದಿ. ಆ 8 ಜನರ ಬಿಡುಗಡೆಯಲ್ಲಿ ಮೋದಿಜಿಯ ರಾಜತಾಂತ್ರಿಕತೆ ಕೂಡ ಇತ್ತು, ಹಾಗೆ ಕತಾರ್ನ ಸ್ವಾರ್ಥ ಕೂಡ ಇತ್ತು. ಭಾರತದ ಜೊತೆ ಆ ಡೀಲ್ ಓಕೆ ಆದ ನಂತರವೇ ಆ 8 ಜನರನ್ನ ಕತಾರ್ ಬಿಡೋದು.
ಇನ್ನು ಅರಬ್ನಲ್ಲಿ ಹಿಂದೂ ದೇವಸ್ಥಾನಗಳು ಆಗ್ತಾ ಇದೆ ಅಂದಾಗ ಪಾಕಿಸ್ತಾನ ಹಾಗೂ ಭಾರತದ ಮುಸ್ಲಿಮರಿಗೆ ಉರಿ ಹತ್ಕೊಂಡಿದೆ. ಪಾಕಿಸ್ತಾನದಲ್ಲಂತೂ sindhu ನದಿ ಜೊತೆ ಕಣ್ಣೀರಿನ ನದಿ ಕೂಡ ಹರಿತಾ ಇದೆ. 1400 ವರ್ಷಗಳಿಂದ ಮೂರ್ತಿ ಪೂಜೆಯನ್ನ ಬಹಿಷ್ಕಾರ ಹಾಕಿಕೊಂಡು ಬಂದಿದ್ದಾರೆ. ಆದ್ರೆ ಈಗ ಕಟ್ಟರ್ ಮುಸ್ಲಿಂ ದೇಶ ಅರಬ್ನಲ್ಲಿ ದೇವಸ್ಥಾನ ಆಗ್ತಾ ಇದೆ ಅಂತ ಗೊತ್ತಾದಾಗ ಕಟ್ಟರ್ ಮುಸ್ಲಿಮರು ಅಂತ ಹೇಳಿಕೊಂಡು ತಿರ್ಗಾಡ್ತಿರುವ ನಮ್ಮ ಹಾಗೂ ಪಕ್ಕದ ದೇಶದ ಮುಸ್ಲಿಮರಿಗೆ ಚಪ್ಲಿಗೆ ಬಟ್ಟೆ ಸುತ್ತಿ ಹೊಡೆದ ಹಾಗೆ ಆಗಿದೆ. ಅರಬರೇ ಹಿಂದೂಗಳನ್ನ ಒಪ್ಪಿಕೊಳ್ತಾರೆ ಅಂತಾದ್ರೆ ಪಾಕಿಸ್ತಾನಕ್ಕೆ ಯಾಕೆ ಆಗೋದಿಲ್ಲ? ಇಷ್ಟು ದಿನ ಅವರಿಗೆ ಯಾಕೆ ದ್ವೇಷ ಮಾಡ್ತೀವಿ ಅಂತ ಹೇಳೋದಕ್ಕೆ ಒಂದು ಕಾರಣ ಇತ್ತು. ಹಿಂದೂಗಳು ಕಾಫಿರರು, ಮೂರ್ತಿ ಪೂಜೆ ಮಾಡ್ತಾರೆ, ಅದಕ್ಕೆ ದ್ವೇಷಿಸ್ತಾ ಇದ್ರು ಅಂತ. ಆದ್ರೆ ಈಗ ಅವರ ದ್ವೇಷಕ್ಕೆ ಅರ್ಥವೇ ಇಲ್ಲ. ಇದ್ರಲ್ಲಿ ಇನ್ನೊಂದು ಆಂಗಲ್ ಕೂಡ ಇದೆ, ಅದೇ ಎಕನಾಮಿಕ್ ಪಾಯಿಂಟ್ ಆಫ್ ವ್ಯೂ. ಈಗಿನ ದಿನಗಳಲ್ಲಿ bharat ಯಾವ ರೀತಿ ಬೆಳೀತಾ ಇದೆ ಅನ್ನೋದು arab ರಾಷ್ಟ್ರಕ್ಕೆ ಚೆನ್ನಾಗಿ ಅರ್ಥ ಆಗಿದೆ. 2047ರವರೆಗೂ bharat ಅಭಿವೃದ್ಧಿ ಆಗ್ತಾ ಇರುತ್ತೆ ಅಂತ ಮೋದಿಜಿ ಹೇಳಿದ್ರು. ಅದು ಸತ್ಯ ಅಂತ ಕೂಡ arab ರಾಷ್ಟ್ರಕ್ಕೆ ಗೊತ್ತಿದೆ. ಹಿಂದೂ ರಾಷ್ಟ್ರ ಅಭಿವೃದ್ಧಿಯ ಕಡೆ ಸಾಗ್ತಾ ಇದೆ, ಹಾಗೆ ದೇವಸ್ಥಾನದ ಇಕಾನಮಿ ಕೂಡ ಜಾಸ್ತಿ ಆಗ್ತಾ ಇದೆ. ಇದೆಲ್ಲವನ್ನ ಗಮನದಲ್ಲಿ ಇಟ್ಕೊಂಡು arab ರಾಷ್ಟ್ರದಲ್ಲಿ ದೇವಸ್ಥಾನವನ್ನ ನಿರ್ಮಾಣ ಮಾಡ್ತಾ ಇರಬಹುದು. ಇನ್ನು ನಮ್ಮ ದೇಶದಲ್ಲಿ ಮೌಲ್ವಿಗಳು ಮುಸಲ್ಮಾನರಲ್ಲಿ ಹಿಂದೂಗಳು ನಮ್ಮನ್ನ ತಿಂದು ಬಿಡ್ತಾರೆ, ದಿಕ್ಕು ದೆಸೆ ಇಲ್ಲದಂತೆ ಮಾಡ್ತಾರೆ, ನಾವು ಉಳಿಬೇಕಾದ್ರೆ ಅವರನ್ನ ಕೊಲ್ಬೇಕು ಅಂತ ಮುಸ್ಲಿಮರ ತಲೆಯಲ್ಲಿ ತುಂಬ್ತಾ ಇದ್ದಾರೆ. ಹಿಂದೂಗಳು ಇಲ್ಲದೆ arab ರಾಷ್ಟ್ರದ ಇಕಾನಮಿಯೇ ಮುಂದೆ ಸಾಗಲ್ಲ ಅಂತಾದ್ರೆ ಹಿಂದೂಗಳು ಇಲ್ಲದೆ ಮುಸಲ್ಮಾನರು ಭಾರತದಲ್ಲಿ ಜೀವನ ಹೇಗೆ ಮಾಡ್ತಾರೆ? ಮುಸ್ಲಿಮರ ಮಸೀದಿ ಕಟ್ಟೋದಕ್ಕೆ ಹಿಂದೂಗಳ ಹುಂಡಿಯ ಹಣ ಬೇಕು. ಇದೆಲ್ಲವನ್ನ ನೋಡಿದ್ಮೇಲೆ ಮುಸ್ಲಿಮರಲ್ಲೇ ಪ್ರಶ್ನೆ ಕಾಡ್ಬೋದು, ಹಿಂದೂಗಳನ್ನ ನಾವ್ ಯಾಕೆ ದ್ವೇಷಿಸ್ಬೇಕು ಅಂತ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikramದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.